ಅಳತೆ ಮೀರಿ ಉಪ್ಪು ತಿನ್ನುವ ತಪ್ಪು ಮಾಡಲೇಬೇಡಿ. ಯಾಕೆಂದ್ರೆ ಇದು ಹೈ ಬಿಪಿ ಮಾತ್ರವಲ್ಲ, ಇನ್ನು ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಮುಕ್ತ ಆಹ್ವಾನ ಕೊಟ್ಟಂತೆ. ಹೀಗಾಗಿ ಉಪ್ಪು ಸೇವನೆ ಎಷ್ಟು ಮಿತವಾಗಿದ್ರೆ ಮಾತ್ರ ಆರೋಗ್ಯಕ್ಕೆ ಹಿತ ಅಂತಲೇ ತೋರಿಸ್ತೀವಿ ನೋಡಿ. ಅಳತೆ ಮೀರಿ ಉಪ್ಪು ತಿನ್ನುವ ತಪ್ಪು ಮಾಡಲೇಬೇಡಿ. ಬಿಪಿ ಮಾತ್ರವಲ್ಲ, ಹಲವು ರೋಗಗಳಿಗಿದು ಆಹ್ವಾನ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಎಂಬ ಗಾದೆ ಇದೆ. ಅದರ ಜೊತೆಗೆ ಅಳತೆ ಮೀರಿದರೆ ಎಲ್ಲವೂ ಕೂಡ ಆಪತ್ತು ತಂದೊಡ್ಡತ್ತೆ ಎನ್ನುವ ಮಾತು ಕೂಡ ಇದೆ. ಉಪ್ಪು ನಮ್ಮ ಎಲ್ಲ ಆಹಾರಗಳಿಗೂ ಅಗತ್ಯವಾಗಿ ಬೇಕಾಗಿರುವಂತಹ ಪದಾರ್ಥ. ಸದ್ಯದ ಬದಲಾದ ಕಾಲಮಾನದಲ್ಲಿ ಉಪ್ಪಿನಿಂದ ಬಿಪಿಯಂತಹ ಕಾಯಿಲೆಗಳು ಸೇರಿ ಹಲವು ಆರೋಗ್ಯ ಸಮಸ್ಯೆಗಳು ಕೂಡ ಮುಕ್ತವಾಗಿ ಬರುತ್ತೆ. ಆದ್ರೆ ಇತ್ತೀಚೆಗೆ ನಡೆಸಿರುವ ಒಂದು ಅಧ್ಯಯನವಂತೂ ಇನ್ನೂ ಬೆಚ್ಚಿ ಬೀಳಿಸುವ ಮಾಹಿತಿಯನ್ನ ಹೊರಹಾಕಿದೆ. ನಿಜ, ಇತ್ತೀಚೆಗೆ ನಡೆದ ಒಂದು ಅಧ್ಯಯನ ಶಾಕಿಂಗ್ ಸುದ್ದಿಯೊಂದನ್ನ ಬಹಿರಂಗಪಡಿಸಿದೆ. ಈ ಅಧ್ಯಯನ ಜನರಲ್ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಎಂಬ ಶೀರ್ಷಿಕೆಯಲ್ಲಿ ಪ್ರಕಟವಾಗಿದೆ. ಇದರಿಂದ ಉಪ್ಪಿನಿಂದ ನಮ್ಮ ಆರೋಗ್ಯದ ಮೇಲೆ ಬೀರುವ ವ್ಯತಿರಿಕ್ತ ಪರಿಣಾಮಗಳ ಬಗ್ಗೆ ಸ್ಪಷ್ಟನೆ ನೀಡಲಾಗಿದೆ. ಈ ಒಂದು ಅಧ್ಯಯನದಲ್ಲಿ 4,71,144 ಜನರನ್ನ ಒಳಪಡಿಸಲಾಗಿದೆ. ಅವರು ತಮ್ಮ ಆಹಾರದಲ್ಲಿ ಬಳಸುವ ಹೆಚ್ಚಿನ ಪ್ರಮಾಣದ ಉಪ್ಪು ಅವರಲ್ಲಿ ಸ್ಟೊಮಕ್ ಕ್ಯಾನ್ಸರ್ ಉತ್ಪತ್ತಿ ಮಾಡ್ತಾ ಇರುವುದು ಈ ಅಧ್ಯಯನದಲ್ಲಿ ಕಂಡುಬಂದಿದೆ. ಇದು ಮಾತ್ರವಲ್ಲ, ಏಷ್ಯನ್ ಸ್ಟಡೀಸ್ ಎಂಬ ಅಧ್ಯಯನವೂ ಕೂಡ ಹೆಚ್ಚು ಉಪ್ಪು ಸೇವನೆಯಿಂದ ಸ್ಟೊಮಕ್ ಕ್ಯಾನ್ಸರ್ ಅಂದ್ರೆ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ನಂತಹ ಸಮಸ್ಯೆಗಳು ಕಂಡುಬರುತ್ತೆ ಅನ್ನೋದರ ಬಗ್ಗೆ ಬೆಳಕು ಚೆಲ್ಲಿವೆ. ಕಳೆದ 10 ವರ್ಷ 9 ತಿಂಗಳಿನಲ್ಲಿ ಇಂತಹ 640 ಪ್ರಕರಣಗಳು ಕಂಡುಬಂದಿರೋದ್ರ ಬಗ್ಗೆ ಏಷ್ಯನ್ ಸ್ಟಡಿ ತನ್ನ ಅಧ್ಯಯನದಲ್ಲಿ ಉಲ್ಲೇಖಿಸಿದೆ. ಆಹಾರದಲ್ಲಿ ಹೆಚ್ಚು ಉಪ್ಪು ಹಾಕೋದ್ರಿಂದ ಅಥವಾ ಅಗತ್ಯಕ್ಕಿಂತ ಹೆಚ್ಚು ಉಪ್ಪನ್ನ ನಾವು ಸೇವಿಸಿದ್ರೆ ಇದು ನಮ್ಮ ರಕ್ತದೊತ್ತಡದ ಮೇಲೆ ಪರಿಣಾಮ ಬೀರತ್ತೆ. ಇನ್ನು ಮುಂದೆ ನಮಗೆ ಹೃದಯ ಸಂಬಂಧಿ ಕಾಯಿಲೆಗಳನ್ನ ತರೋದ್ರ ಜೊತೆಗೆ ಸ್ಟ್ರೋಕ್, ಕಿಡ್ನಿ ಸಮಸ್ಯೆ ಸೇರಿದಂತೆ ಹಲವು ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ತಂದೊಡ್ಡತ್ತೆ. ಇನ್ನು ಒಂದು ವಿಷಯ ಅಂದ್ರೆ, ಈಗಾಗಲೇ ಪ್ಯಾಕ್ಡ್ ಫುಡ್ಗಳನ್ನ ಜನರು ಹೆಚ್ಚು ಬಳಸ್ತಾ ಇದ್ದಾರೆ. ಅವುಗಳಲ್ಲಿ ಮೊದಲೇ ಹೆಚ್ಚಿನ ಪ್ರಮಾಣದ ಸೋಡಿಯಂ ಇರತ್ತೆ. ಇದರ ಜೊತೆಗೆ ಮತ್ತೆ ನಾವು ಅದಕ್ಕೆ ಉಪ್ಪು ಸೇರಿಸಿ ತಿಂದಲ್ಲಿ ದೊಡ್ಡ ಅಪಾಯವಿದೆ ಎಂದು ಹೇಳಲಾಗತ್ತೆ. ಹಾಗಂತ ನಾವು ಆಹಾರದಲ್ಲಿ ಉಪ್ಪನ್ನ ತೀರಾ ಕಡಿಮೆ ಮಾಡೋದ್ರಿಂದ ಪ್ರಯೋಜನಗಳಾಗೋದು ತುಂಬಾ ಕಡಿಮೆ. ನಾವು ನಿಧಾನವಾಗಿ ನಮ್ಮ ದೇಹಕ್ಕೆ ಉಪ್ಪು ಹೆಚ್ಚಿನ ಪ್ರಮಾಣದಲ್ಲಿ ಹೋಗೋದನ್ನ ತಡಿಬೇಕು. ಸಾಲ್ಟಿ ಫುಡ್ಗಳಿಂದ ಆದಷ್ಟು ದೂರ ಇರಬೇಕು. ಊಟ ಮಾಡುವಾಗ ಉಪ್ಪನ್ನ ಮತ್ತಷ್ಟು ಸೇರಿಸಿಕೊಳ್ಳುವ ರೂಢಿಯನ್ನ ಬಿಡಬೇಕು. ಹೀಗಾಗಿ ಉಪ್ಪು ಅಳತೆ ಮೀರಿದ್ರೆ ಆಪತ್ತು ಎಂಬ ಅರಿವು ಇರಲಿ. ಊಟದಲ್ಲಿ ಉಪ್ಪಿರಲಿ, ಅದು ಆಪತ್ತು ತರದಷ್ಟು ಇರಲಿ. ಇಲ್ಲವಾದ್ರೆ ಅಪಾಯಗಳಂತೂ ಕಟ್ಟಿಟ್ಟ ಬುತ್ತಿ. Desk bureau, Zee Kannada news.